ನಮಸ್ತೆ ಬಂಧುಗಳೇ, ಶ್ರೀ ಲಲಿತಾ ಸಹಸ್ರನಾಮ ಪಾರಾಯಣ ಪದ್ಧತಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಈಗ ಒಂದು ಬಾರಿ ಹೇಳ್ತೀನಿ ನೋಡ್ಕೊಳ್ಳಿ. 78. ಭಕ್ತಿ ಮತ್ಕಲ್ಪ ಲತಿಕಾ ಪಶುಪಾಶ ವಿಮೋಚಿನಿ ಸಂವೃತ ಶೇಷ ಪಾಖಂಡ ಸದಾಚಾರ ಪ್ರವರ್ತಿಕ, ಈ ರೀತಿ ಬರುತ್ತೆ. ಮತ್ತೊಂದು ಬಾರಿ ಹೇಳ್ತೀನಿ ನೋಡಿ. ಭಕ್ತಿ ಮತ್ಕಲ್ಪ ಲತಿಕಾ ಪಶುಪಾಶ ವಿಮೋಚಿನಿ ಸಂವೃತ ಶೇಷ ಪಾಖಂಡ ಸದಾಚಾರ ಪ್ರವರ್ತಿಕ, ಈ ರೀತಿ ಬರುತ್ತೆ. ಗುರುತು ಮಾಡ್ಕೊಳ್ಳೋಣ. ಭಕ್ತಿ ಮತ್ಕಲ್ಪ ನೋಡಿ, ಮತ್ ಮಾಡ್ಕೊಳ್ಳಿ, ಮತ್ ಮತ್ ಮಾಡ್ಕೊಳ್ಳಿ, ಕಲ್ಪ ಕಲ್ಪ ಇಲ್ಲ ಅಂದರೆ ಕಲ್ಪ ಮಾಡ್ಕೊಳ್ಳಿ, ಮೇಲೆ ಹಾಕೊಳ್ಳಿ. ಹಾಂ, ಮತ್ಕಲ್ಪ ಲತಿಕಾ ಪಶು ಪಾಶ ವಿಮೋಚಿನಿ ಸಂವೃತ ಶೇಷ ಪಾಖಂಡ ಸದಾಚಾರ. ಸದಾಚಾರ ಹೇಳ್ಬೋದಲ್ವಾ? ಸದಾಚಾರ ಏನ್ ಬೇಡಲ್ವಾ? ಸದಾಚಾರ ಆಯಿತು. ಹಾಂ, ಪ್ರವರ್ತಿಕ. ಆಯ್ತಾ? ಮತ್ತೊಂದು ಬಾರಿ ಈಗ. ಭಕ್ತಿ ಮತ್ಕಲ್ಪ ಲತಿಕಾ ಪಶು ಪಾಶ ವಿಮೋಚಿನಿ ಸಂವೃತ ಶೇಷ ಪಾಖಂಡ ಸದಾ ಚಾರ ಪ್ರವರ್ತಿಕ. ಮತ್ತೊಂದರಿ. ಭಕ್ತಿ ಮತ್ಕಲ್ಪ ಲತಿಕಾ ಪಶು ಪಾಶ ವಿಮೋಚಿನಿ ಸಂವೃತ ಶೇಷ ಪಾಖಂಡ ಸದಾಚಾರ ಪ್ರವರ್ತಿಕ. ಸೇರಿಸ್ಕೊಳ್ಳೋಣ. ಭಕ್ತಿ ಮತ್ಕಲ್ಪ ಲತಿಕಾ ಪಶುಪಾಶ ವಿಮೋಚಿನಿ ಸಂವೃತ ಶೇಷ ಪಾಖಂಡ ಸದಾಚಾರ ಪ್ರವರ್ತಿಕ. ಮತ್ತೊಂದು ಭಕ್ತಿ ಮತ್ಕಲ್ಪ ಲತಿಕಾ ಪಶುಪಾಶ ವಿಮೋಚಿನಿ ಸಂವೃತ ಶೇಷ ಪಾಖಂಡ ಸದಾಚಾರ ಪ್ರವರ್ತಿಕ. ಮತ್ತೊಂದು ಭಕ್ತಿ ಮತ್ಕಲ್ಪ ಲತಿಕಾ ಪಶುಪಾಶ ವಿಮೋಚಿನಿ ಸಂವೃತ ಶೇಷ ಪಾಖಂಡ ಸದಾಚಾರ ಪ್ರವರ್ತಿಕ. ಈಗ ನಾನು ಮೂರು ಬಾರಿ ಆಯ್ತಲ್ವಾ? ಈಗ ನಾನು ಒಂದು ಬಾರಿ ಹೇಳ್ತೀನಿ, ಮೂರು ಬಾರಿ ಹೇಳಿ. ಭಕ್ತಿ ಮತ್ಕಲ್ಪ ಲತಿಕಾ ಲತಿಕಾ ಭಕ್ತಿ ಮತ್ಕಲ್ಪಲತಿಕಾ ಭಕ್ತಿ ಮತ್ಕಲ್ಪಲತಿಕಾ ಪಶುಪಾಶ ವಿಮೋಚಿನಿ ಪಶುಪಾಶ ವಿಮೋಚಿನಿ ಪಶುಪಾಶ ವಿಮೋಚಿನಿ ಪಶುಪಾಶ ವಿಮೋಚಿನಿ ಸಂವೃತ ಶೇಷ ಪಾಖಂಡ ಸಂವೃತ ಶೇಷ ಪಾಖಂಡ ಶಮೃತ ಶೇಷ ಪಾಖಂಡ ಶಮೃತ ಶೇಷ ಪಾಖಂಡ ಸದಾಚಾರ ಪ್ರವರ್ತಿಕ ಸದಾಚಾರ ಪ್ರವರ್ತಿಕ ಸದಾಚಾರ ಪ್ರವರ್ತಿಕ ಸದಾಚಾರ ಪ್ರವರ್ತಿಕ. ಈಗ 79 ಒಂದು ಬಾರಿ ಹೇಳ್ತೇನೆ ನೋಡಿ. ತಾಪತ್ರಯಾಗ್ನಿ ಸಂತಪ್ತ ಸಮಾಲಾದನಶ್ಚಂದ್ರಿಕಾ ತರುಣೀ ತಾಪ ಸಾರಾಧ್ಯ ತನು ಮಧ್ಯ ತಮೋಪಹ. ಈ ರೀತಿ ಬರ್ತದೆ, ಗುರುತು ಮಾಡ್ಕೊಳ್ಳೋಣ. ತಾಪತ್ರಯಾಗ್ನಿ ಸಂತಪ್ತ ಸಮಾಲಾದನ ಚಂದ್ರಿಕಾ ತರುಣಿ ತಾಪ ಸಾರಾಧ್ಯ ತನು ಮಧ್ಯ ತಮೋಪಹ. ತಮೋ ಸಪ್ರೇಟ್ ಮಾಡ್ಕೊಳ್ಳಿ, ಪಹ ಸಪ್ರೇಟ್ ಮಾಡ್ಕೊಳ್ಳಿ, ಇಲ್ಲ ಪರವಾಗಿಲ್ಲ ಹೇಳ್ಬೋದು ಅಂದರೆ ಹೇಳ್ಕೊಳ್ಳಿ, ಆಯಿತಾ? ಈಗ ಮತ್ತೊಂದು ಬರೀ. ತಾಪತ್ರಯಾಗ್ನಿ ಸಂತಪ್ತ ಸಮಾಲಾದನ ಚಂದ್ರಿಕಾ ತರುಣಿ ತಾಪ ಸಾರಾಧ್ಯ ತನುಮಧ್ಯ ತಮೋ ಪಹ. ಮತ್ತೊಂದು ತಾಪತ್ರಯಾಗ್ನಿ ಸಂತಪ್ತ ಸಮಾಲಾದನ ಚಂದ್ರಿಕಾ ತರುಣಿ ತಾಪ ಸಾರಾಧ್ಯ ತನುಮಧ್ಯ ತಮೋ ಪಹ. ಮತ್ತೊಂದು ಆಯ್ತಾ, ಸೇರಿಸ್ಕೊಳ್ಳೋಣ. ತಾಪತ್ರಯಾಗ್ನಿ ಸಂತಪ್ತ ಸಮಾಲಾದನ ಚಂದ್ರಿಕಾ ಸಮಾಲಾದನ ಚಂದ್ರಿಕಾ ತರುಣೀ ತಾಪಸಾರಾಧ್ಯ ತನು ಮಧ್ಯ ತಮೋಪಹ ತಮೋಪಹ. ಮತ್ತೊಂದರೆ ತಾಪತ್ರಯಾಗ್ನಿ ಸಂತಪ್ತ ತಾಪತ್ರಯಾಗ್ನಿ ಸಂತಪ್ತ ಸಮಾಲಾದನ ಚಂದ್ರಿಕಾ ತರುಣೀ ತಾಪಸಾರಾಧ್ಯ ತನು ಮಧ್ಯ ತಮೋಪಹ.
ತನು ಮಧ್ಯ ತಮೋಪಹ.
ಮತ್ತೊಮ್ಮೆ ತಾಪತ್ರಯಾಗ್ನಿ ಸಂತಪ್ತ
ತಾಪತ್ರಯಾಗ್ನಿ ಸಂತಪ್ತ
ಸಮಾಲಾದನ ಚಂದ್ರಿಕಾ
ಸಮಾಲಾದನ ಚಂದ್ರಿಕಾ
ತರುಣೀ ತಾಪಸಾರಾಧ್ಯ
ತರುಣೀ ತಾಪಸಾರಾಧ್ಯ
ತನು ಮಧ್ಯ ತಮೋಪಹ.
ತನು ಮಧ್ಯ ತಮೋಪಹ.
ಈಗ ನಾನು ಒಂದು ಬಾರಿ ಹೇಳ್ತೀನಿ, ಮೂರು ಬಾರಿ ಹೇಳಿ. ತಾಪತ್ರಯಾಗ್ನಿ ಸಂತಪ್ತ
ತಾಪತ್ರಯಾಗ್ನಿ ಸಂತಪ್ತ
ತಾಪತ್ರಯಾಗ್ನಿ ಸಂತಪ್ತ ತಾಪತ್ರಯಾಗ್ನಿ ಸಂತಪ್ತ ಸಮಲ್ಲಾದನ ಚಂದ್ರಿಕಾ ಸಮಲ್ಲಾದನ ಚಂದ್ರಿಕಾ ಸಮಲ್ಲಾದನ ಚಂದ್ರಿಕಾ ಸಮಲ್ಲಾದನ ಚಂದ್ರಿಕಾ ತರುಣೀ ತಾಪಸಾರಾಧ್ಯ
ತರುಣೀ ತಾಪಸಾರಾಧ್ಯ ತರುಣೀ ತಾಪಸಾರಾಧ್ಯ ತರುಣೀ ತಾಪಸಾರಾಧ್ಯ
ತನು ಮಧ್ಯ ತಮೋಪಹ.
ತನು ಮಧ್ಯ ತಮೋಪಹ ತನು ಮಧ್ಯ ತಮೋಪಹ ತನು ಮಧ್ಯ ತಮೋಪಹ.
ಈಗ
80.
ಒಂದು ಬಾರಿ ಹೇಳ್ತೀನಿ ನೋಡಿ. ಚಿತಿಸ್ತತ್ಪದ ಲಕ್ಷ್ಯಾರ್ಥ, ಲಕ್ಷ್ಯಾರ್ಥ ಆಯ್ತಾ? ಚಿತಿಸ್ತತ್ಪದ ಲಕ್ಷ್ಯಾರ್ಥ ಚಿದೇಕ ರಸ ರೂಪಿಣಿ ಆಯ್ತಾ? ಗುರ್ತು ಮಾಡ್ಕೊಂಡು ಒಂದ್ಸತಿ ಹೇಳ್ಬಿಡ್ತೀನಿ ನೋಡಿ. ಚಿತಿಸ್ತತ್ಪದ ಲಕ್ಷ್ಯಾರ್ಥ ಚಿದೇಕ ರಸರೂಪಿಣಿ ಸ್ವಾತ್ಮಾನಂದ ಲವೀಭೂತ ಬ್ರಹ್ಮ ಧ್ಯಾನಂದ ಸಂತತಿ. ಈ ರೀತಿ ಬರ್ತದೆ. ಗುರುತು ಮಾಡ್ಕೊಳ್ಳಿ. ಚಿತಿ ಸ್ತತ್ಪದ ಲಕ್ಷ್ಯಾರ್ಥ ಚಿದೇಕ
ಚಿತಿ ತತ್ಪದ
ಚಿದೇಕ ರಸರೂಪಿಣಿ
ರಸರೂಪಿಣಿ ಸ್ವಾತ್ಮಾನಂದ.
ಸ್ವಾತ್ಮಾನಂದ.
ಇಲ್ಲಾಂದ್ರೆ ಸ್ವಾತ್ಮ ಸಪ್ರೇಟ್ ಮಾಡ್ಕೊಳ್ಳಿ, ನಂದ ಸಪ್ರೇಟ್ ಮಾಡ್ಕೊಳ್ಳಿ, ಹೇಳ್ಬೋದಲ್ವಾ? ಸ್ವಾತ್ಮಾನಂದ ಲವಿ ಭೂತ ಬ್ರಹ್ಮಾಧ್ಯಾನಂದ.
ಆತ್ಮಾನಂದ ಲವಿಭೂತ
ಬ್ರಹ್ಮ ಹಾಕೊಳ್ಳಿ, ಬ್ರಹ್ಮ ಹಾಕೊಳ್ಳಿ, ಬ್ರಹ್ಮ ಧ್ಯಾನಂದ, ಧ್ಯಾನಂದ, ಧ್ಯಾನಂದ ನಮ್ಮಲ್ಲೈತೆ ಧ್ಯಾನಂದ ಆಯ್ತಾ?
ಧ್ಯಾನನಂದ. ಧ್ಯಾನ. ಧ್ಯಾನಂ. ಧ್ಯಾನಂದ.
ಬ್ರಹ್ಮ ಮಾಧ್ಯ, ಬ್ರಹ್ಮ
ಸಂತತಿ.
ಸಂತತಿ.
ಮಾಧ್ಯ ಅಂತ ಐತೆ ಇಲ್ಲಿ. ಬ್ರಹ್ಮ ಮಾಧ್ಯ
ಬ್ರಹ್ಮ ಹಾಕೊಳ್ಳಿ ಆಯ್ತಾ?
ಆಯ್ತು.
ಬ್ರಹ್ಮಂ ಧ್ಯಾನಂ.
ಧ್ಯಾನಂದ,
ಧ್ಯಾನಂದ.
ಧ್ಯಾನಂದ ಮಾ ಇದ್ರೆ ಅದ ದಾ ಮಾಡ್ಕೊಳ್ಳಿ.
ಮಾ ಐತೆ ಇಲ್ಲಿ.
ಸಂತತಿ
ಸಂತತಿ.
ಹಾಕ್ಬಿಟ್ಟು ಸೊನ್ನೆ ಹಾಕೊಳ್ಳಿ, ಸಂತತಿ ಆಯ್ತಾ? ಒಂದು ಬಾರಿ ನಾನು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಚಿತಿಸ್ತತ್ಪದ ಲಕ್ಷ್ಯಾರ್ಥ ಚಿದೇಕಾರಸರೂಪಿಣಿ ಸ್ವಾತ್ಮಾನಂದ ಲವೀಭೂತ ಬ್ರಹ್ಮಾಧ್ಯಾನಂದ ಸಂತತಿ. ಈ ರೀತಿ ಬರ್ತದೆ. ಮತ್ತೊಂದು ಸತಿ ಗುರ್ತು ಮಾಡ್ಕೊಳ್ತೀರಾ? ಗುರ್ತಾಯ್ತಾ ಎಲ್ಲ? ಗುರ್ತಾಯ್ತಾ? ಇನ್ನೊಂದು ಸತಿ ಗುರ್ತು ಮಾಡ್ಕೋತೀರಾ?
ಆಯ್ತಾಯ್ತು, ಚಿತಿ
ಹಾಂ. ಚಿತಿ ಸ್ತತ್ಪದ ಲಕ್ಷ್ಯಾರ್ಥ ಚಿದೇಕ ರಸ ರೂಪಿಣಿ ಸ್ವಾತ್ಮಾನಂದ
ಆನಂದ ರವಿ ಭೂತ ಬ್ರಹ್ಮ ಧ್ಯಾನಂದ ಸಂತತಿ ಚಿತಿ ಸತ್ಪದ ಲಕ್ಷ್ಯಾರ್ಥ ಚಿದೇಕ ರಸ ರೂಪಿಣಿ ಸ್ವಾತ್ಮಾನಂದ ರವಿ ಭೂತ ಬ್ರಹ್ಮ ಧ್ಯಾನಂದ ಸಂತತಿ.
ಲವಿ ಭೂತ ಬ್ರಹ್ಮ ಧ್ಯಾನಂದ ಸಂತತಿ ಚಿತಿ ಸ್ತತ್ಪದ ಲಕ್ಷ್ಯಾರ್ಥ ಚಿದೇಕ ರಸ ರೂಪಿಣಿ ಸ್ವಾತ್ಮಾನಂದ ಲವಿ ಭೂತ ಬ್ರಹ್ಮ ಧ್ಯಾನಂದ ಸಂತತಿ. ಮತ್ತೊಂದು ಹೇಳ. ಚಿತಿ ಸ್ತತ್ಪದ ಲಕ್ಷ್ಯಾರ್ಥ ಚಿದೇಕ ರಸ ರೂಪಿಣಿ ಸ್ವಾತ್ಮಾನಂದ ಲವಿ ಭೂತ ಬ್ರಹ್ಮ ಧ್ಯಾನಂದ ಸಂತತಿ.
ಚಿತಿ ಸತ್ಪದ ಲಕ್ಷ್ಯಾರ್ಥ ಚಿದೇಕ ರಸ ರೂಪಿಣಿ ಸ್ವಾತ್ಮಾನಂದ ರವಿ ಭೂತ ಬ್ರಹ್ಮ ಧ್ಯಾನಂದ ಸಂತತಿ.
ಈಗ ಸೇರಿಸ್ಕೊಳ್ಳೋಣ. ಚಿತಿಸ್ತತ್ಪದ ಲಕ್ಷ್ಯಾರ್ಥ
ಚಿತಿ ಸತ್ಪದ ಲಕ್ಷ್ಯಾರ್ಥ
ಚಿದೇಕ ರಸರೂಪಿಣಿ
ಚಿದೇಕಾರಸರೂಪಿಣಿ
ಸ್ವಾತ್ಮಾನಂದ ಲವೀಭೂತ
ಸ್ವಾತ್ಮಾನಂದಲವೀಭೂತ
ಬ್ರಹ್ಮ ಧ್ಯಾನಂದ ಸಂತತಿ.
ಬ್ರಹ್ಮಾಧ್ಯಾನಂದ ಸಂತತಿ.
ಚಿತಿ ಸತ್ಪದ ಲಕ್ಷ್ಯಾರ್ಥ
ಚಿತಿ ಸತ್ಪದ ಲಕ್ಷ್ಯಾರ್ಥ
ಚಿದೇಕ ರಸರೂಪಿಣಿ
ಚಿದೇಕಾರಸರೂಪಿಣಿ
ಸ್ವಾತ್ಮಾನಂದ ಲವೀಭೂತ
ಸ್ವಾತ್ಮಾನಂದಲವೀಭೂತ
ಬ್ರಹ್ಮ ಧ್ಯಾನಂದ ಸಂತತಿ.
ಬ್ರಹ್ಮಾಧ್ಯಾನಂದ ಸಂತತಿ.
ಚಿತಿಸ್ತತ್ಪದ ಲಕ್ಷ್ಯಾರ್ಥ
ಚಿತಿ ಸತ್ಪದ ಲಕ್ಷ್ಯಾರ್ಥ
ಚಿದೇಕ ರಸರೂಪಿಣಿ
ಚಿದೇಕಾರಸರೂಪಿಣಿ
ಸ್ವಾತ್ಮಾನಂದ ಲವೀಭೂತ
ಸ್ವಾತ್ಮಾನಂದಲವೀಭೂತ
ಬ್ರಹ್ಮ ಧ್ಯಾನಂದ ಸಂತತಿ.
ಬ್ರಹ್ಮಾಧ್ಯಾನಂದ ಸಂತತಿ.
ಈಗ ಒಂದ್ಸತಿ ಹೇಳ್ತೀನಿ, ಮೂರು ಬಾರಿ ಹೇಳಿ. ಚಿತಿಸ್ತತ್ಪದ ಲಕ್ಷ್ಯಾರ್ಥ
ಚಿತಿ ಸತ್ಪದ ಲಕ್ಷ್ಯಾರ್ಥ ಚಿತಿ ಸತ್ಪದ ಲಕ್ಷ್ಯಾರ್ಥ ಚಿತಿ ಸತ್ಪದ ಲಕ್ಷ್ಯಾರ್ಥ
ಚಿತಿಸ್ತತ್ಪದ ಲಕ್ಷ್ಯಾರ್ಥ ಚಿತಿಸ್ತತ್ಪದ ಲಕ್ಷ್ಯಾರ್ಥ ಚಿದೇಕಾರಸರೂಪಿಣಿ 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 ಸ್ವಾತ್ಮಾನಂದ ಲವೀಭೂತ
ಚಿದೇಕಾರಸರೂಪಿಣಿ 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 ಸ್ವಾತ್ಮಾನಂದಲವೀಭೂತ ಸ್ವಾತ್ಮಾನಂದಲವೀಭೂತ ಸ್ವಾತ್ಮಾನಂದಲವೀಭೂತ
ಬ್ರಹ್ಮ ಧ್ಯಾನಂದ ಸಂತತಿ.
ಬ್ರಹ್ಮಧ್ಯಾನಂದ ಸಂತತಿ ಬ್ರಹ್ಮಧ್ಯಾನಂದ ಸಂತತಿ ಬ್ರಹ್ಮಧ್ಯಾನಂದ ಸಂತತಿ.
ಈಗ 81, 91. ಒಂದು ಬಾರಿ ಹೇಳ್ತೀನಿ ನೋಡ್ಬಿಡಿ. ಪರಾಪ್ರತ್ಯಕ್ಷಿತಿ ರೂಪ ಪಶ್ಯಂತಿ ಪರದೇವತಾ ಮಧ್ಯಮಾ ವೈಖರಿ ರೂಪ ಭಕ್ತ ಮಾನಸ ಅಂಸಿಕಾ. ಈ ರೀತಿ ಬರ್ತದೆ, ಗುರ್ತು ಮಾಡ್ಕೋಣ. ಪರಾ ಪ್ರತ್ಯಕ್ ಚಿತಿ ರೂಪ ಪಶ್ಯಂತಿ ಪರದೇವತಾ ಮಧ್ಯಮ ವೈಖರಿ ರೂಪ ಭಕ್ತ ಮಾನಸ
ಮಾನಸ
ನೋಡಿ, ಸಾ ಇದೆಯೋ ಬೇರೆ ಏನಾರು ಇದ್ರೆ ಸರಿ ಮಾಡ್ಕೊಳ್ಳಿ. ಭಕ್ತ ಮಾನಸ ಅಂಸಿಕ
ಭಕ್ತಮಾನಸ
ಹಂಸಿಕ
ಆಯ್ತಾ? ಮತ್ತೊಂದು ಪರಾ ಪ್ರತ್ಯಕ್ ಚಿತಿ ರೂಪ ಪಶ್ಯಂತಿ ಪರದೇವತಾ ಮಧ್ಯಮ ವೈಖರಿ ರೂಪ ಭಕ್ತ ಮಾನಸ
ಪರ ಪ್ರತ್ಯಕ್ ರೂಪ ಪಶ್ಯಂತಿ ಪರದೇವತಾ ಮಧ್ಯಮ ವೈಖರಿ ರೂಪ ಭಕ್ತಮಾನಸ ಹಂಸಿಕ.
ಅಂಸಿಕ. ಮೂರು ಸೇರಿಸ್ಕೊಳ್ಳೋಣ.
ಸೇರ್ಸ್ಕೊಳ್ಳಿ ಗುರು, ಸೇರ್ಸ್ಕೊಳ್ಳಿ.
ಪರಾ ಪ್ರತ್ಯಕ್ ಚಿತಿ ರೂಪ
ಪರಾ ಪ್ರತ್ಯಕ್ಷಿತಿ ರೂಪ
ಪಶ್ಯಂತಿ ಪರದೇವತಾ
ಪಶ್ಯಂತಿ ಪರದೇವತಾ
ಮಧ್ಯಮ ವೈಖರಿ ರೂಪ
ಮಧ್ಯಮ ವೈಖರಿ ರೂಪ
ಭಕ್ತ ಮಾನಸ ಅಂಸಿಕ.
ಭಕ್ತಮಾನಸಹಂಸಿಕ.
ಮತ್ತೊಂದು ಪರಾ ಪ್ರತ್ಯಕ್ ಚಿತಿ ರೂಪ
ಪರಾ ಪ್ರತ್ಯಕ್ಷಿತಿ ರೂಪ
ಪಶ್ಯಂತಿ ಪರದೇವತಾ
ಪಶ್ಯಂತಿ ಪರದೇವತಾ
ಮಧ್ಯಮ ವೈಖರಿ ರೂಪ
ಮಧ್ಯಮ ವೈಖರಿ ರೂಪ
ಭಕ್ತ ಮಾನಸ ಅಂಸಿಕ.
ಭಕ್ತಮಾನಸಾಂಸಿಕ.
ಪರಾ ಪ್ರತ್ಯಕ್ ಚಿತಿ ರೂಪ
ಪರಾ ಪ್ರತ್ಯಕ್ಷಿತಿ ರೂಪ
ಪಶ್ಯಂತಿ ಪರದೇವತಾ
ಪಶ್ಯಂತಿ ಪರದೇವತಾ
ಮಧ್ಯಮ ವೈಖರಿ ರೂಪ
ಮಧ್ಯಮ ವೈಖರಿ ರೂಪ
ಭಕ್ತ ಮಾನಸ ಅಂಸಿಕ.
ಭಕ್ತಮಾನಸಾಂಸಿಕ.
ಈಗ ಒಂದು ಬಾರಿ ಹೇಳ್ತೀನಿ, ಮೂರು ಬಾರಿ.
ಮೂರು ಬಾರಿ.
ಪರಾ ಪ್ರತ್ಯಕ್ ಚಿತಿ ರೂಪ
ಪರಾ ಪ್ರತ್ಯಕ್ಷತಿ ರೂಪ ಪರಾ ಪ್ರತ್ಯಕ್ಷತಿ ರೂಪ ಪರಾ ಪ್ರತ್ಯಕ್ಷತಿ ರೂಪ
ಪಶ್ಯಂತಿ ಪರದೇವತಾ
ಪಶ್ಯಂತಿ ಪರದೇವತಾ ಪಶ್ಯಂತಿ ಪರದೇವತಾ ಪಶ್ಯಂತಿ ಪರದೇವತಾ
ಮಧ್ಯಮ ವೈಖರಿ ರೂಪ
ಮಧ್ಯಮ ವೈಖರಿ ರೂಪ ಮಧ್ಯಮ ವೈಖರಿ ರೂಪ ಮಧ್ಯಮ ವೈಖರಿ ರೂಪ
ಭಕ್ತ ಮಾನಸ ಅಂಸಿಕ.
ಭಕ್ತ ಮಾನಸಾಂಸಿಕ ಭಕ್ತ ಮಾನಸಾಂಸಿಕ ಭಕ್ತ ಮಾನಸಾಂಸಿಕ.
ಭಕ್ತ ಮಾನಸ ಹಂಸಿಕ, ಭಕ್ತ ಮಾನಸ ಹಂಸಿಕ.
82 2.
82. ಒಂದು ಬಾರಿ ಹೇಳ್ತೀನಿ ನೋಡ್ಕೊಳ್ಳಿ. ಕಾಮೇಶ್ವರ ಪ್ರಾಣನಾಡಿ ಕೃತಜ್ಞ ಕಾಮಪೂಜಿತ ಶೃಂಗಾರ ರಸ ಸಂಪೂರ್ಣ ಜಯ ಜಾಲಂಧರ ಸ್ಥಿತ. ಈ ರೀತಿ ಬರ್ತದೆ, ಗುರ್ತು ಮಾಡ್ಕೊಳ್ಳೋಣ. ಕಾಮೇಶ್ವರ
ಕಾಮೇಶ್ವರ
ಪ್ರಾಣನಾಡಿ ಕೃತಜ್ಞ
ಪ್ರಾಣನಾಡಿ ಕೃತಜ್ಞ
ಕಾಮಪೂಜಿತ
ಕಾಮಪೂಜಿತ ಶೃಂಗಾರ ರಸ ಸಂಪೂರ್ಣ ಜಯ ಜಾಲಂಧರ
ಶೃಂಗಾರ ರಸ ಸಂಪೂರ್ಣ ಜಯ ಜಾಲಂಧ ರಸ್ಥಿತ.
ರಸ್ಥಿತ ಜಾಲಂಧರ
ಜಾಲಂಧ ಜಾಲಂಧ ಆಯ್ತಾ, ರಸ್ಥಿತ
ರಸ್ಥಿತ
ಮತ್ತೊಂದ್ರೆ ಕಾಮೇಶ್ವರ ಪ್ರಾಣನಾಡಿ
ಕಾಮೇಶ್ವರ
ಪ್ರಾಣನಾಡಿ ಕೃತಜ್ಞ
ಕೃತಜ್ಞ ಕಾಮಪೂಜಿತ ಶೃಂಗಾರ ರಸ ಸಂಪೂರ್ಣ ಜಯ ಜಾಲಂದ ರಸ್ಥಿತ.
ಕಾಮಪೂಜಿತ ಶೃಂಗಾರ ರಸ ಸಂಪೂರ್ಣ ಜಯ ಜಾಲಂಧರ ಸ್ಥಿತ.
ಮೂರು ಬಾರಿ ಆಯ್ತಾ?
ಸೇರಿಸ್ಕೊಳ್ಳಿ ಗುರು. ಆಯಿತು, ಸೇರಿಸ್ಕೊಳ್ಳಿ.
ಕಾಮೇಶ್ವರ ಪ್ರಾಣನಾಡಿ
ಕಾಮೇಶ್ವರ ಪ್ರಾಣನಾಡಿ
ಕೃತಜ್ಞ ಕಾಮಪೂಜಿತ
ಕೃತಜ್ಞ ಕಾಮಪೂಜಿತ
ಶೃಂಗಾರ ರಸ ಸಂಪೂರ್ಣ
ಶೃಂಗಾರ ರಸ ಸಂಪೂರ್ಣ
ಜಯ ಜಾಲಂಧರ ಸ್ಥಿತ.
ಜಯ ಜಾಲಂಧರ ಸ್ಥಿತ.
ಕಾಮೇಶ್ವರ ಪ್ರಾಣನಾಡಿ
ಕಾಮೇಶ್ವರ ಪ್ರಾಣನಾಡಿ
ಕೃತಜ್ಞ ಕಾಮಪೂಜಿತ
ಕೃತಜ್ಞ ಕಾಮಪೂಜಿತ
ಶೃಂಗಾರ ರಸ ಸಂಪೂರ್ಣ
ಶೃಂಗಾರ ರಸ ಸಂಪೂರ್ಣ
ಜಯ ಜಾಲಂಧರ ಸ್ಥಿತ.
ಜಯ ಜಾಲಂಧರ ಸ್ಥಿತ.
ಮೂರು ಬಾರಿ ಆಯ್ತಾ? ಕಾಮೇಶ್ವರ ಪ್ರಾಣನಾಡಿ
ಕಾಮೇಶ್ವರ ಪ್ರಾಣನಾಡಿ ಕಾಮೇಶ್ವರ ಪ್ರಾಣನಾಡಿ ಕಾಮೇಶ್ವರ ಪ್ರಾಣನಾಡಿ
ಕೃತಜ್ಞ ಕಾಮಪೂಜಿತ
ಕೃತಜ್ಞ ಕಾಮಪೂಜಿತ ಕೃತಜ್ಞ ಕಾಮಪೂಜಿತ ಕೃತಜ್ಞ ಕಾಮಪೂಜಿತ
ಶೃಂಗಾರ ರಸ ಸಂಪೂರ್ಣ
ಶೃಂಗಾರ ರಸ ಸಂಪೂರ್ಣ ಶೃಂಗಾರ ರಸ ಸಂಪೂರ್ಣ ಶೃಂಗಾರ ರಸ ಸಂಪೂರ್ಣ
ಜಯ ಜಾಲಂಧರ ಸ್ಥಿತ.
ಜಯ ಜಾಲಂಧರ ಸ್ಥಿತ ಜಯ ಜಾಲಂಧರ ಸ್ಥಿತ ಜಯ ಜಾಲಂಧರ ಸ್ಥಿತ.
ಈಗ ಒಂದು ಬಾರಿ ರಿವೈಂಡ್ ಮಾಡ್ಬೋಣ.
ಫಸ್ಟಿಂದ ಹೇಳ್ಬಿಡಿ ಗುರು. 78.
78ರಿಂದ. ಭಕ್ತಿ ಮತ್ಕಲ್ಪಲತಿಕಾ
ಭಕ್ತಿ ಮತ್ಕಲ್ಪಲತಿಕಾ
ಪಶುಪಾಸ ವಿಮೋಚಿನಿ
ಪಶುಪಾಶ ವಿಮೋಚಿನಿ
ಸಂವೃತ ಶೇಷ ಪಾಖಂಡ
ಸಂವೃತ ಶೇಷ ಪಾಖಂಡ
ಸದಾಚಾರ ಪ್ರವರ್ತಿಕಾ
ಸದಾಚಾರ ಪ್ರವರ್ತಿಕಾ
ತಾಪತ್ರಯಾಗ್ನಿ ಸಂತಪ್ತ
ತಾಪತ್ರಯಾಗ್ನಿ ಸಂತಪ್ತ
ಸಮಾಲಾದನ ಚಂದ್ರಿಕಾ
ಸಮಾಲಾದನ ಚಂದ್ರಿಕಾ
ತರುಣೀ ತಾಪಸಾರಾಧ್ಯ
ತರುಣಿ ತಾಪಸಾರಾಧ್ಯ
ತನು ಮಧ್ಯ ತಮೋಪಹ
ತನು ಮಧ್ಯ ತಮೋಪಹ
ಚಿತಿಸ್ತತ್ಪದ ಲಕ್ಷ್ಯಾರ್ಥ
ಚಿತಿ ಸತ್ಪದ ಲಕ್ಷ್ಯಾರ್ಥ
ಚಿದೇಕಾರಸರೂಪಿಣಿ
ಚಿದೇಕಾರಸರೂಪಿಣಿ
ಸ್ವಾತ್ಮಾನಂದ ಲವೀಭೂತ
ಸ್ವಾತ್ಮಾನಂದಲವೀಭೂತ
ಬ್ರಹ್ಮ ಧ್ಯಾನಂದ ಸಂತತಿ
ಬ್ರಹ್ಮಾಧ್ಯಾನಂದ ಸಂತತಿಃ
ಪರಾಪ್ರತ್ಯಕ್ಷಿತಿ ರೂಪ
ಪರಪ್ರತ್ಯಕ್ಷಿತಿರೂಪ
ಪಶ್ಯಂತಿ ಪರದೇವತಾ
ಪಶ್ಯಂತಿ ಪರದೇವತಾ
ಮಧ್ಯಮ ವೈಖರಿ ರೂಪ
ಮಧ್ಯಮಾ ವೈಖರಿ ರೂಪ.
ಭಕ್ತ ಮಾನಸ ಹಂಸಿಕಾ.
ಭಕ್ತ ಮಾನಸ ಹಂಸಿಕಾ.
ಕಾಮೇಶ್ವರ ಪ್ರಾಣನಾಡಿ.
ಕಾಮೇಶ್ವರ ಪ್ರಾಣನಾಡಿ.
ಕೃತಜ್ಞ ಕಾಮ ಪೂಜಿತ.
ಕೃತಜ್ಞ ಕಾಮ ಪೂಜಿತ.
ಶೃಂಗಾರ ರಸ ಸಂಪೂರ್ಣ.
ಶೃಂಗಾರ ರಸ ಸಂಪೂರ್ಣ.
ಜಯ ಜಾಲಂಧರ ಸ್ಥಿತ.
ಜಯ ಜಾಲಂಧರ ಸ್ಥಿತ.
ಕಣ್ಮುಚ್ಚಿ ಮೌನ ಕೂರಿ. ನೀವು ನಮ್ಮ ಚಾನಲಿನ ಪ್ರಪ್ರಥಮ ನೋಡುಗರಾಗಿದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬಂಧುಗಳೇ, ಜೊತೆಯಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲ್ನಲ್ಲಿ ಬರುವಂತಹ ಪ್ರತಿಯೊಂದು ವಿಡಿಯೋವನ್ನು ಮೊದಲು ನೀವು ನೋಡಬೇಕಾಗಿದ್ದಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡುವುದನ್ನು ಮರೆಯಬೇಡಿ.